ನನ್ನ ಜೀವನ ಯಾರು ಮಾಡ್ಬಿಟ್ರೆ ಎಲ್ಲ ಸೇರ್ಕೊಂಡು ಹೋಯ್ತು. ಇದೊಂದು ಬಾಳ, ಇದೊಂದು ಬದುಕ ಬದುಕಬೇಕು. ಈ ಬಡ್ಡಾಡೋದು ಬಾಳಲ್ವೇ? ನನ್ನಂತ ಕರಂಗೇಡಿ ಇರಬಾರ್ದು, ಸಾಯ್ಬೇಕು ನಾನು, ಸತ್ತೋಗ್ಬಿಡ್ಬೇಕು, ಎಲ್ಲರೂ ನೆಮ್ಮದಿಯಾಗಿರ್ತಾರೆ.
ಇವಳಿಗೇನಾಯ್ತಪ್ಪ ಮಲಗ್ರ?
ಅತ್ತೆ ಎಲ್ಲತ್ತೆ ಅಜ್ಜಿಯರು?
ಯಾಕವ, ಯಾಕೆ ಯಾಕೆ ಹಿಂಗೆ ಅಳ್ತಾ ಇದೀಯ? ಏನಾಯ್ತು?
ನಾನು ಇರಕ್ಕಿಲ್ಲ ಕಣತ್ತೆ, ನಾನು ನಿಜವಾಗ್ಲೂ ಇರಕ್ಕಿಲ್ಲ, ನಾನು ಬದುಕಿರಕ್ಕಿಲ್ಲ, ನಾನು ಸತ್ತೋಯ್ತೀನಿ ನಾನು. ಈ ಜನ್ಮ ಮಡಿ ಕಡೆ ಏನಾಗಬೇಕು?
ತಲೆಲತ್ತ ನಿಂಗೇನು ಗೊತ್ತಾಯ್ತು ನಿನಗೆ? ಅಲ್ಲ, ಬತ್ಕಡೋ ಬಾಳಾಡೋರು ಬಾಯ್ ಬರೋ ಮಾತುಗಳ ಇವು. ಯಾವಾಗ ನೋಡು ಸಾಯ್ತೀನಿ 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 ಸಾಯ್ತೀನಿ. ಒಂದು ಒಳ್ಳೆ ಮಾತು, ಒಂದು ಒಳ್ಳೆ ಗುಣ ಬರಕಿವಲ್ಲ ನಿನಗೆ. ಯಾವಾಗಲೂ ಬರೀ ಸಾಯ್ತೀನಿ ಅಂದ್ಬಿಟ್ರೆ.
ಏನತ್ತೆ ಇನ್ನೇನು? ನಿಮ್ಮ ಮಗ ಮಾಡಿರೋ ಮೋಸಕ್ಕೆ ಅನ್ಯಾಯಕ್ಕೆ ಇನ್ನೇನು ಮಾಡಬೇಕು ಹೇಳಿ? ನಿಜವಾಗ್ಲೂ ಇರೋದೇ ಬೇಡ ಅನ್ಸ್ಬಿಟ್ಟದ ನನಗಂತುವೆ.
ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಬಡ್ಕತಾ ಇದೀ ನೀನು? ಏನಾಯ್ತ್ಲೆ?
ನೋಡಿ, ಆ ಮೀನಾಕ್ಷಿಯ ತಗೊಬಂದು ಮನೇಲಿ ಇಸ್ಕೊಂಡಿರೋದಲ್ದನೆಯ ನನಗೆ ಎಲ್ಲ ಸೇರ್ಕೊಂಡು ಮೋಸ ಮಾಡ್ತಾವ್ರೆ.
ಏನು ಮೋಸ ಆಗಿರೋದು ನಿನಗೆ? ಅಂಥದ್ದೇನು ಮೋಸ ಆಗಿರೋದು? ಏನ್ಲೆ ಮೋಸ ಆಗಿರೋದು ನಿನಗೆ?
ಇನ್ನೇನು ಮೋಸ ಆಗ್ಬೇಕತ್ತೆ, ಇನ್ನೇನು ಮೋಸ ಆಗ್ಬೇಕು ನನಗೆ? ಅವನು ನಿಮ್ಮ ಮಗ ತಗೊಂಡೋಗಿ ನನಗೆ ಒಂದು ದಿವಸ ಒಂದು ಹಣ್ಣು ತಂದ್ಕೊಂಡಿದ್ದೆ, ತಗೊಂಡೋಗಿ ಅವಳಿಗೆ ಹಣ್ಣು ತೆಗೆದು ಗುಟ್ಟಲ್ಲಿ ತಗೊಂಡೋಗಿ ರೂಮಿಗೆ ಕೊಡ್ತಾರಲ್ಲ, ರೂಮಳಿಗೆ ಹೋಗ್ಬೇಕು ಅನ್ನೋದೇನಿದ್ದು, ಅವಳಿರೋ ರೂಮಳಿಗೆ ಹೋಗ್ಬೇಕು ಅನ್ನೋದೇನಿದ್ದು ಇವರು ಯಾಕತ್ತೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದ್ದಾರು? ನಾನು ಇರ್ಬೇಕು ಸಾಯ್ಬೇಕು ನಾನು.
ಅಣ್ಣ ಹಣ್ಣು ತಂದು ಕೊಟ್ಟಿದ್ದಾನ?
ಹ್ಞೂ ಅಲ್ಲಗನತೆ, ಅವಳು ಸರಿಯಾಗಿದ್ದು ನಾನು ಯಾಕೆ ಮದುವೆ ಮಾಡ್ಕೊತಿದ್ರು? ಅವಳು ಸರಿ ಇಲ್ಲ ಅಂದ್ಬಿಡ್ತಾನೆ, ಬಿಟ್ಬಿಟ್ಟು ನಾನು ಮದುವೆ ಮಾಡ್ಕೊಂಡಿದ್ದು. ಈಗ ಯಾಕೆ ಅವಳನ್ನ ಕರ್ಕೊಂಡ್ಬಿಟ್ಟು ಮನೇಲಿ ಇರ್ಸ್ಕೊಂಡು ಹಿಂಗೆಲ್ಲ ಹೊಟ್ಟೆ ಉರಿಸ್ತಾ ಇದ್ದಾರೆ ನನ್ನ. ಅವತ್ತಿನ ನೋಡ್ತೇನೆ, ಇವ್ರು ಒಂಚೂರು ಯಾವಾಗ ನನ್ ಕೊಟ್ಟು ಮಾತಾಡ್ತೇನೆ ಇಲ್ಲ. ಅವ್ಳು ಬಂದು ಯಾವ ಮನೆ ಒಳಗೆ ಬಂದು ಆ ತಾವಿದ ನನ್ನ ಜೊತೆ ಮಾತಾಡ್ತೇನೆ. ನಿಜವಾಗ್ಲೂ ನನಗೆ ಎಷ್ಟೊತ್ತೆ ಬೇಜಾರಾಕಿಲ್ಲ, ಯಾಕತ್ತೆ ಇರಬೇಕು? ನಾನು ನೋಡ್ತೇನೆ ನೀವು ಯಾವತ್ತಿಂದ ಯಾವ ಥರ ಹೊಟ್ಟೆ ಉರಿಸ್ತಾರೆ ಗೊತ್ತಾ? ನನ್ನ ಜೊತೆ ಒಂದು ಕಷ್ಟ ಸುಖದ ಮಾತು ಯಾವ ಮಾತು ಇಲ್ಲ ನನ್ನ ಜೊತೆ. ಅವ್ಳು ಬಂತವಿಂದ ನನ್ನ ಜೀವನ ಹಾಳಾಯ್ತದೆ. ನಾನು ಯಾರು ಕೂಟ ಹೇಳ್ಕೊಳ್ಳೋ ನನ್ನ ಕಷ್ಟವೇ, ಯಾರು ಕೂಟ ಹೇಳ್ಕೊಳ್ಳೋದು ಹೇಳಿ ನೀವೇ. ನಿಜವಾಗ್ಲೂ ನಿಂಗಮ್ಮ ಅರ್ಥನೇ ಮಾಡ್ಕೊಳಕ್ಕಿಲ್ಲ. ತಂದೆ ಹಿಂಗೆ ಸುತ್ತಾಕ್ಬಿಟ್ಟು ಇಲ್ಲಿ ತಂದು ಇಲ್ಲಿ ಬಿಟ್ಬಿಟ್ಟು ನಮ್ಮನ್ನ ಹಿಂಗೆ ನನ್ನ ಸಂಸಾರ ಹಾಳು ಮಾಡ್ತದಲ್ಲ ನಿಂಗಮ್ಮ, ಹೇಳಿ ನೀವೇ. ನನ್ನ ಜೀವನ ಯಾಕೆ ಕೊಡ್ಸು ನಾನು ಇರೋಕ್ಕೆ ನಾನು.
ಏ ಅದೇನು ಕೇಳ್ತೀನಿ ಹೋಗು, ಫೋನ್ ಮಾಡ್ತೀನಿ. ಒಲೆ ಒಲೆ ಫೋನ್ ಮಾಡ್ತೀನಿ ಕೇಳ್ತೀನಂತೆ. ಸುಮ್ಮನೆ ಇಲ್ದೋದ್ರ ನೀನು ರಗಳೆ ರಾಮಾಯಣ ಮಾಡ್ಬೇಡ ಮನೇಲಿ ನೀನು. ಏ ನೀನೇ ಸರಿ ಅಲ್ಲ, ನೀನು ಹೆಂಗ್ಸು ನೀನು. ಒಂದಕ್ಕೆ ಒಂಬತ್ತು ಸೇರಿಸಿ ಸೇರಿಸಿ ಮಾತಾಡಿ ಮಾತಾಡಿ ಅಭ್ಯಾಸ ಆಗ್ಬಿಟ್ಟದ ನಿನಗೆ. ಅದಕ್ಕೆ ಹೆಂಗೆ ಆಡ್ತಾ ನೀನು? ಅವನೇ ಕಲ್ಗೆ ಹೋದನು, ಅವ್ಳ ರೂಮ್ ಒಳಗೆ ಯಾಕೆ ಹೋದನು? ಹಣ್ಣು ತಂದು ಕೊಟ್ಟನು, ನಿನಗೆ ತಂದು ಕೊಡ್ದ ಹೋದ ಅವಳಿಗೆ ತಂದು ಕೊಡ್ತಿದ್ನ? ಯಾಕೆ ಹೋಗಿದ್ನ ಏನೋ ಯಾರು ಗೊತ್ತು? ಏನು ಕಂಡಿರೊಳಗೆ ಮಾತಾಡ್ಬಾರ್ದು ಹಂಗೆ.
ದೇವ್ರ ಅಣಗ್ ನಾನು ಸುಳ್ಳು ಹೇಳಕ್ಕಿಲ್ಲ ಕಣತ್ತೆ, ದೇವ್ರ ಅಣಗ್ ನಾನು ನಿಜನೇ ಹೇಳ್ತಾ ಇರೋದು ನಾನು. ಅವಳು ಗಂಟು ತಗೊಂಡೋಗಿ ಕೊಟ್ಟು ನನ್ನ ಕಣ್ಣಾರ ನಾನು ನೋಡಿ ನೀವು ಬನ್ನಿ ಬೇಕಾ ತೋರಿಸ್ತೀನಿ ನಡ್ರಿ ಮನೆಗೆ. ನಾನು ಸುಳ್ಳು ಹೇಳಿದ್ರೆ ಊರಣಗು ನಾನು ಹಿಂಗೆ ಆದ್ರೆ ನಾನು ಇದಕ್ಕಿಲ್ಲ, ನಾನು ಎತ್ತಾಗೋಗನತ್ತೆ ಎಲ್ಲೋಗನೆ. ನಮ್ಮ ಅವ್ವಪ್ಪ ಇದ್ದಾರಾ ಹೋಗಲ್ಲಿರೋದಕ್ಕನು ಅನ್ನಕ್ಕೆ ಇದ್ದಾರೆ ಹೇಳಿ? ನಮ್ಮ ಅವ್ವಪ್ಪ ಇದ್ದಾರೆ, ಇನ್ನೊಬ್ರು ಇದ್ದಾರೆ, ನಮ್ಮ ನೋಡ್ಕೊಳ್ಳೋರು, ನಮ್ಮ ಅತ್ತಿಗೆ ಇದ್ದಾರೆ, ನನ್ನ ತಮ್ಮ ಇದ್ದಾರೆ, ನನ್ನ ತಮ್ಮ ಇರ್ತಿದ್ದು ಯಾರಿದ್ದಾರೆ ನನಗೆ? ಆ ಒಂಟಿ ಬೆವರ್ಸಿ ಹಂಗೆ ಒಂಟಿಯಾಗಿ ಹುಟ್ಬಿಟ್ಟು ನಾನು ಇವತ್ತು ಎತ್ತಾಗುಲ್ದಂಗೆ ದಿಕ್ಕೆಡ್ಸ್ಕೊಂಡು ಕುಂತೀನಿ ಜೀವನವ. ಏನು ಮಾಡಬೇಕು ಅಂತ ಇವ್ರು ಹಿಂಗೆ ಮಾಡ್ತಾ ಇದಾರತ್ತೆ, ಏನು ಮಾಡಬೇಕು ಅಂತ ಮಾಡ್ತಾಯಿದ್ದಾರೆ? ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ಕಣತ್ತೆ ನನಗಂತೂ. ಬದುಕಕ್ಕೂ ಇಷ್ಟ ಇಲ್ಲ, ಸಾಯೋಕ್ಕೂ ಇಷ್ಟ ಇಲ್ಲ ಅನ್ನೋ ಪರಿಸ್ಥಿತಿ ಆಗೋಗೋದು ನನಗೆ. ತೂ ಏನು ಹಣೆ ಬರ್ತದಿದ್ದಾನೆ ಏನೋ, ಯಾವ ಮುಂಡೆಗೆ ಬೇಕು ಅನ್ಸ್ಬಿಟ್ಟದ ನನಗೆ ಜೀವನ.
ಲೇ ಈಗ ಅಂಥದ್ದು ಏನೂ ಆಗಿಲ್ಲ, ಸುಮ್ಮನೆ ಇಲ್ದೋದನ ಉತ್ಪತ್ತಿ ಮಾಡ್ಕೊಂಡು ಕೂತ್ಕೊಬೇಡ ನೀನು. ಒಂಚೂರು ಸಿಕ್ಕರು ಸಾಕು, ಅದನ್ನೇ ದೊಡ್ಡ ರಗಳೆ ರಾಮಾಯಣ ಮಾಡ್ತೀಯ ನೀನು. ಕೂತ್ಕೋ ಸುಮ್ಮನೆ, ಸುಮ್ಮ ಕೂತ್ಕೋ ತಾಯಿ. ಏನು ನಿಮ್ಮ ಕುಟೆ ಆ ಮುಂಡೆ ಹೊಡೆದಾಡಳು, ನಮಗೂ ಹೊಡೆದಾಡಿ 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 ಸಾಕಾದಂಗೆ ಆಗ್ಬಿಟ್ಟದ ನಮಗೂ ಕಣವ. ನಿಮ್ಗೂ ಕುಟೆ ಹೊಡೆದಾಡಿ ಲೂಜು ಲೂಜು ಬರೋದು ಒಂದೇ ಬಾಕಿ ನಮಗೆ. ಅಲ್ಲ ಹೇಳ್ತಾ ಇರೋದು ಅರ್ಥ ಮಾಡ್ಕೋಬೇಕು ಮುಂಚೆ. ಏನಂಗೆ ಏನಂಗೆ ಒಂಚೂರು ಗೊತ್ತಾಗಿಲ್ವ ಯಾವ ಥರ ಇರಬೇಕು ಬಿಡಬೇಕು ಅಂದ್ಬಿಟ್ಟು ನಿನಗೆ. ಅಲ್ಲ ನೀನು ನ್ಯಾಯವಾಗಿದ್ದಿದ್ರೆ ಯಾಕೆ ಯಾಕೆ ಹೇಳು? ನೀನು ನಿನ್ನ ಹತ್ರ ಇಷ್ಟೆಲ್ಲ ಆಗಿದ್ದು ಸುಮ್ಮನೆ ಇದ್ಬಿಟ್ಟಿದ್ರೆ ಆಯ್ತಿತ್ತಿಲ್ವಾ? ಹಂಗೆ ಹಿಂಗೆ ಬಂದವಳೆ ಬಿರ್ಕು ಬ್ಯಾಳೆ ಅನ್ಕೊ ತಗೊಂಡು ಕೂತ್ಕೊಂಡೆ ನೀನು. ಈಗ ನಿನ್ಗೂ ಸರಿ ಇಲ್ದವ್ರು ನಿನ್ನ ಮಗ ಬಿಟ್ಬಿಟ್ಟಾನ ಬಿಟ್ಬಿಟ್ಟಾನೆ ಎಲ್ಲೇ ಹಂಗೆ ತಾನೇ ಅಲ್ಲವಾ? ಓ ನೋಡು, ನನ್ನ ಮಗನ ಬಗ್ಗೆ ನನಗೆ ಗೊತ್ತು, ಅವ್ನು ಯಾವತ್ತೂ ಅವ್ಳ ಕುಟ್ಟೆ ಆ ಥರ ನಡ್ಕೊಂಡಿರೋಕೆ ಸಾಧ್ಯನೇ ಇಲ್ಲ. ನೀನೇನೋ ತಪ್ಪಾಗಿ ತಿಳ್ಕೊಂಡಿದ್ದೀನಿ ನೀನು. ಸುಮ್ಮನೆ ಯಾಕಿಲ್ದೋದ್ರೆ ಮಾತಾಡಿಯ ನೀನು ಹಂಗೆ? ಹೋಗು ಹೋಗು, ಮನೇಲಿ ಅದೇನು ಹಾಕ್ತಾರೆ ನೋಡೋಗು ಹೋಗಿ. ನಿನ್ಗೆ ಇನ್ನೇನು ಇನ್ನೇನು ಯಾವ್ದಾರು ಕೆಲಸ ಇದ್ರೆ ಆಯ್ತಿತ್ತು, ಯಾವ ಕೆಲಸನೂ ಇಲ್ವಲ್ಲ. ಅದಕ್ಕೆ ಆಡ್ತಿದ್ದೀವಿ ಕಣ. ಅಲ್ಲ ಒಳ್ಳೆ ದಡ್ಡಿ ಹಂಗೆ ಆಡ್ತೀಯಲ್ಲೇ ನೀನು. ಮನೆ ನಿನ್ನ ಸಂಸಾರ ನಿನ್ನ ಕೈಯಾರ ನೀನೇ ಹಾಳು ಮಾಡ್ಕೊತ ಕೂತಿದ್ಯಲ್ಲ, ದಡ್ಡಿಯ ಜಾಣಿಯ ನೀನು. ಅಯ್ಯ ಹೋಗು, ಸುಮ್ಮನೆ ಇಲ್ದೋದೆಲ್ಲ ಇದು ಮಾಡ್ಬೇಡ ನೀನು.
ದೇವ್ರಣೆಗಿಲ್ಲ ಕಣತ್ತೆ, ದೇವ್ರಣೆಗೂ ಇಲ್ಲ. ನೋಡಿ, ನಿಜವಾಗ್ಲೂ ನಾನು ಸುಳ್ಳು ಹೇಳಕ್ಕಿಲ್ಲ. ನಾನು ದೇವ್ರಣೆಗೂ ಹೇಳ್ತಾರೆ ಮತ್ತೆ ಸತ್ಯನೇ ಇದು ನಾನು ಹೇಳ್ತಾ ಇರೋದು. ನಾನು ಯಾಕತ್ತೆ ಸುಳ್ಳು ಹೇಳನೆ? ನಾನು ಯಾಕೆ ಸುಳ್ಳು ಹೇಳನೆ ಹೇಳಿ? ನಾನು ಸುಳ್ಳು ಹೇಳಿ ಏನು ತಲೆ ಸಿಕ್ತಿತ್ತು? ಅದರಿಂದ ಏನು ಪ್ರಯತ್ನ? ಎಲ್ಲರೂ ನನ್ನ ಗಂಡ ಮ್ಯಾಗ ನಾನು ಇಲ್ದೋದು ಹೇಳ್ಕೊತಿದ್ದ. ಅವ್ರ ರೂಮಲ್ಲಿ ಮಾತಾಡ್ತಿದ್ದೆ, ನನ್ನ ಕಿವಿಯಾರ ನಾನೇ ಕೇಳ್ಕೊಂಡಿದ್ಕೆ ನಾನು ಬಂದಿರೋದು, ನಾನು ಮಾ ಹೇಳ್ತಾ ಇರೋದು ನಾನು. ಇಲ್ದ್ರೆ ನಾನು ಯಾಕೆ ಹೇಳನೆ? ದೇವ್ರಣೆ ಕಣತೆ, ನಾನು ಅರ್ಥ ಮಾಡ್ಕೊಳ್ಳಿ. ನಿಜವಾಗ್ಲೂ ಅವಳು ಬಂದು ನನ್ನ ಜೀವನನೇ ಹಾಳು ಮಾಡಿದ್ಲು. ಅಲ್ಲ ಕಣತೆ, ನಿಮ್ಮ ಮಗ ಅವಳು ಯಾವಾಗ ಸತ್ರವಳು ಮಕ ನೋಡೋಕಿಲ್ಲ ಅಂತಿದ್ದರು, ಈ ಥರ ಆಡ್ತಾವ್ರಲ್ಲ. ನನ್ನ ಜೀವನದ ಪರಿಸ್ಥಿತಿ ಏನತ್ತೆ? ನನಗೆ ಯಾರಿದ್ದಾರತ್ತೆ? ದಿಕ್ಕೆಟ್ ಪರದೇಶ ಹೆಂಗಿವ್ನಿ ನಾನು? ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣತೆ, ನನಗೆ ಭಾಳ ಬೇಜಾರಾಯ್ತದೆ. ಯಾಕೆ ಹಿಂಗೆ ಇಷ್ಟೆಲ್ಲ ಇದಾಗ್ಬಿಟ್ರು, ನನ್ನ ಜೀವನ ಹಿಂಗೆ ಯಾಕೆ ಕೊಡಿಸ್ತಾ ಕೂತಾರಲ್ಲ ಎಲ್ಲ ಸೇರ್ಕೊಂಡು ಅಂತ. ಅಜ್ಜಿ ಅಂತೂ ಒಂದು ಮಾತನ್ನು ಕೇಳಕ್ಕಿಲ್ಲ. ನನ್ನ ಮಾತೇ ಹೇಳಿದ್ರೆ ಅತ್ತೆ ನೀವಾರು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮಗ ಸೊಸೆ ಜೀವನ ನಿಮ್ಮ ಕೈಯಲ್ಲದೆ ಹಾಳಾದ್ರೆ ಒಳ್ಳೇದತ್ತೆ, ನಿಮ್ಮ ಖುಷಿ ಆದತ್ತೆ ಹೇಳಿ ಅತ್ತೆ.
ನನ್ಗೆ ಯಾಕೆ ಖುಷಿ ಆದದು? ನಿಮ್ಮ ಜೀವನ ಅಲ್ಲ, ನಾನು ಖುಷಿಯೇ ಖುಷಿ ಪಟ್ಟನ. ಎಲ್ಲರೂ ಚೆನ್ನಾಗಿರ್ಲಿ ನನ್ನ ಮಗ ಸೊಸೆ ಅಂತವೆ ಎಂತಾರಾದ್ರೂ ಆಸೆ ಮಾಡ್ತಾರೆ. ಬಂದವಳೆ ನಾಲ್ಕು ಸೀರೆಗೆ ಬಂದವಳೆ ಹೋಯ್ತಾಳೆ, ಅವೇನು ಬಂದ್ಮೇಲೆ ಹೋಯ್ತಾಳೆ ಅಂತ ಹೇಳಿ ನೀವ ನೀನೇ ತಾನೇ ಅತಿಯಾಗ ಆಡ್ತಾ ಇರೋದು. ಎಲ್ಲ ಸಮಸ್ಯೆನೂ ಬ್ಯಾಡ್ದ ಸಮಸ್ಯೆಗಳನ್ನ ತಲೆ ಮೇಲೆ ಹಾಕತ್ತಿರೋದು. ನಿಂಗೆ ಅಮ್ಮನ ಗೊತ್ತಾರ ಬಿಟ್ಟಳ? ಹಾಂ, ಇನ್ನು ಸುದ್ದಿ ಯಾಕೆ ಮಾತಾಡಿ? ಹೊಲ್ತಕ್ಕೆಲ್ಲ ಹೋಗಿ ಆರಿಸಿ ಚೆನ್ನಾಗಿ ಕೆಲಸ ಮಾಡಿಸಿ ಬಂದವಳೆ. ಇನ್ನೂ ನೀನು ಬುದ್ಧಿ ಕಲಿತೇವಲ್ಲ ನೀನು, ಏನು ಮಾಡ್ಬೇಕು ಹೇಳು ಮತ್ತೆ. ಆಯ್ಕೆಲ್ಲ ಕಂಡ್ರವ ನಿಮ್ಮ ಪುಟ್ಟು ಹೊಡ್ದಾಡಕ್ಕೆ. ಸುಮ್ಮನೆ ಹೋಗ್ಬಿಡಿ ನೆಮ್ಮದಿಯಾಗಿ, ಸುಮ್ಮನೆ ಇದ್ದು ಇದ್ಬಿಟ್ರು ಸರಿ ನೀನು. ನನ್ನ ಕೋಪಕ್ಕೆ ಪತ್ತಿಸ್ಬೇಡ. ಅವನು ಹೋಗಿರೋಕೆ ಸಾಧ್ಯನೂ ಇಲ್ಲ, ಹೆಣ್ಣು ಕೊಟ್ಟಿರೋಕೆ ಸಾಧ್ಯನೂ ಇಲ್ಲ. ಏನು ಕಣ್ಗಿನ್ಸ್ ಕಣ್ಕೊಂಡು ಎದ್ದು ಬಂದ ನೀನು?
ನಾನು ಯಾವ ಕನಸು ಕಂಡಿಲ್ಲ, ಏನೂ ಇಲ್ಲ, ಇರೋದನ್ನೇ ಹೇಳ್ತಾ ಇರೋದು, ಇರೋದನ್ನೇ ಹೇಳ್ತಾ ಇರೋದು ಕಣತೆ ನಾನು. ದೇವ್ರ ಅಡೆಗೂ ನಾನು ಇಲ್ದೋದು ಹೇಳ್ತಾ ಇಲ್ಲ, ನಾನು ಇರೋದನ್ನೇ ಹೇಳ್ತಾ ಇರೋದು. ಇಲ್ದೋದು ನಾನು ಹೇಳ್ತಾ ಇಲ್ಲ. ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರೆ ಬೀಳ್ತೀನಿ ಅತ್ತೆ, ನಿಮ್ಮ ಕೈ ಮುಗಿತೀನಿ, ನಿಮ್ದು ಅಮ್ಮಯ್ಯ ಅಂತೀನಿ. ನನ್ನ ನನ್ನ ಗಂಡನಿಂದ ದೂರ ಮಾಡ್ತಾವ್ರೆ, ನೀವಾರು ನನ್ನ ಸಪೋರ್ಟಿಗೆ ನಿಂತ್ಕೊಳ್ಳಿ. ನನ್ನ ಗಂಡನಿಂದ ನನ್ನ ದೂರ ಮಾಡಬೇಡಿ. ಊರ್ಮಿಳ ಊರ್ಮಿಳತೆಯ ಮಾವ ಮಾಡ್ಕೊಳಕ್ಕೆ ನಿಮ್ಗೆ ಎಷ್ಟು ನೋವಿತ್ತು, ಅದೇ ಥರ ನೋವು ನನಗೂ ಆಯ್ತಿರೋದು. ನನ್ನ ನನ್ನ ಜೊತೆ ನೀವು ನನ್ನ ನಿಂತು ನಂಗೆ ಸಪೋರ್ಟ್ ಮಾಡಿ ನಂಗೆ ನ್ಯಾಯ ದೊರಕಿಸ್ಕೊಡಿ.
ಲೇ, ನ್ಯಾಯವಾಗಿ ಇರೋದು, ಯಾರು ಅನ್ಯಾಯ ಮಾಡಕ್ಕೆ ಬಂದಿಲ್ಲ ನಿನಗೆ. ನೀನು ಬ್ಯಾಡ್ದವ್ರೆಲ್ಲ ತಲೆಗೆ ಹಾಕೊಂಡು ನೀನು ತಲೆ ಕೆಡ್ಸ್ಕೊಳ್ಳೋದಲ್ದ ನನಗೂ ತಲೆ ಕೆಡ್ಸ್ಬೇಡ ನೀನು ಇಲ್ಲಿ ನಿಂತ್ಕೊಂಡು, ಆಯ್ತಾ? ಹೇಳಿದ್ರೆ ಅರ್ಥ ಮಾಡ್ಕೊ. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ವಲ್ಲ ನಿನಗೆ? ಪದೇ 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 ಹೇಳ್ಬೇಕಾ ನಿನಗೆ? ಪದ್ ಪದೇ ಹೇಳ್ಬೇಕಾ ಹೇಳು? ಅದೇನು ಬುದ್ಧಿ ಕಲ್ತಿದ್ಯೋ ಕಣಪ್ಪ, ಹೇಳಿದ್ರೆ ಅರ್ಥ ಮಾಡ್ಕೋಬೇಕು.
ಯಾಕೆ ಹಿಂಗೆ ಅಡಿಲತ್ತ ನೀನು?
ಅದೇ ಅನ್ಕೊಂಡಾರ ನಾನು ನೋಡಿರೋದಕ್ಕೆ ಹೇಳ್ತಾ ಇರೋದು. ಹಣ್ಣು ತಗೊಂಡೋಗಿ ಕೊಟ್ಟರು. ಏನು ಇವ್ರಿಗೆ ಬೇಕಾಗಿಲ್ಲ, ಅವ್ರ ಮೇಲೆ ಇಷ್ಟ ಇಲ್ಲ ಅಂದಮೇಲೆ ಇವ್ರು ಯಾಕೆ ತಗೊಂಡೋಗಿ ಕೊಡ್ಬೇಕಾಯ್ತು ಅಣ್ಣ? ಎಲ್ರತ್ತೆ ನೀವೇ ಅವ್ರಿಗೆ ಇಷ್ಟ ಇರುತ್ತೆ ತಗೊಂಡೋಗಿ ಕೊಟ್ಟಿರೋದು. ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರ ಬೀಳ್ತೀನಿ ಕಣತೆ, ನಿಮ್ದು ಅಮ್ಮಯ್ಯ ಅಂತೀನಿ. ಇದು ಹೆಂಗಾರ ಪರಿಹಾರ ಮಾಡ್ಕೊಡಿ ನನಗೆ.
ಫೋನ್ ಮಾಡ್ತೀನಿ ನೋಡು. ಏನಾರ ಸುಳ್ಳು ಅಂತ ಗೊತ್ತಾಗ್ಬಿಟ್ರೆ ನಾನು ಸುಮ್ಗಿಮ್ ಕೆರಕಿಲ್ಲ ನಾನು. ಸುಮ್ಮನೆ ಅವನ ಥರ ತಿನ್ಬೇಕಲ್ಲ ಅಂತ ನಾನು ನಂಗೆ ಆಡ್ತಿರೋದು.
ದೇವ್ರಣಗೆ ನಿಜ, ನಾನು ಯಾಕೆ ಸುಳ್ಳು ಹೇಳೋದು? ದೇವ್ರಣಗೂ ನಿಜನೇ.
ಕೇಳ್ತೀನಿ ತಾಡವ, ಅದೇನು ಅದೇನು ಅಂತ ಕೇಳ್ತೀನಿ ಇರು. ನಿಮ್ಗೆ ಕೂಟ ಎಲ್ಲ ಹೊಡ್ದಾಡಿ ಹೊಡ್ದಾಡಿ ಸಾಕಾಗದು ನನಗೆ.
ಫೋನ್ ಗಿನಲ್ಲಿ ಕೇಳಬೇಡಿ, ಅದು ಏನಿದ್ರು ಡೈರೆಕ್ಟಾಗೆ ಬರಲಿ ಅವರು, ಡೈರೆಕ್ಟಾಗಿ ಬಂದು ಮಾತಾಡಲಿ. ಅಲ್ಲಿ ಗಂಟ ನೀವು ಫೋನ್ ಗಿನಲ್ಲಿ ಅವ್ರು ಹೇಳ್ತಾರೆ ಅಂದ್ಬಿಟ್ಟು ನೀವು ಕೇಳಬೇಡಿ ನೀವು.
ಸರಿ ಆಯಿತು, ಸುಮ್ಕಿಲ್ಲ ಸುಮ್ಕಿಲ್ಲ, ಆಯಿತು, ಫೋನ್ ಮಾಡ್ತೀನಿ. ಎಲ್ಲಿದ್ದಿಲ್ಲ?
ವಾ ಅಂಗಡಿ ಹೇಳು.
ಹಳೆ ಮನೆ ತಗ ಬಾಲಿ ಒಂದು ಐದು ನಿಮಿಷ.
ಏನವ?
ಇಲ್ಲ ಗೋವಿಂದ, ಹೊಸಿ ಮಾತಾಡಬೇಕು. ಇಲ್ಲ ಹಳೆ ಮನೆ ತಗಿವ್ನಿ ಬಿರ್ನ ಬಾಯ್ಲಿ. ಹ್ಞೂ ಬಾಯ್ಲಿ ಬಿರ್ನೆ.
ಏನವ ಅದೇನು ಹೇಳವ? ಅದೇನು ಹೇಳು, ಕೆಲಸದ ನನಗೆ.
ಹ್ಞೂ ಆಯಿತು, ನಿನ್ನ ಕೆಲಸ ಇದ್ರೆ ಇರ್ತದೆ, ಸೈಡಿಗೆ ಬಿಸಾಕ್ಬಿಟ್ಟು ಬಾಯ್ಲಿ.
ಯಾಕವ ಏನಾಯ್ತವ?
ಬಾಯ್ಲಿ ಅಂತ ಹೇಳಿದ್ನಲ್ಲ.
ಹ್ಞೂ ಸರಿ ಆಯಿತು.
ಏ ಒಲೆ, ನಾನು ಕೇಳ್ತೀನಿ, ಬರ್ತಾ ಇದ್ದಾನಂತೆ, ನಾನು ಕೇಳ್ತೀನಿ ಒಲೆ.
ಅತ್ತೆ ನಾನು ಒಯ್ಕಿಲ್ಲ, ನಾನು ನಾನು ಮುಂದ್ಗಡ್ಲೆ ಕೇಳಿ ಅದು ಏನು ಕೇಳಿರಿ, ನಾನು ಮುಂದ್ಗಡ್ಲೆ ಕೇಳಿ ನನಗೆ, ನಾನು ಒಯ್ಕಿಲ್ಲ ನಾನು ಎಲ್ಗೂ.
ಒಳ್ಳೆ ದಡ್ಡೆ ಹಂಗೆ ಆಡ್ಬೇಡ, ಹೇಳ್ದಷ್ಟ ಕೇಳು. ಇಲ್ಲಿ ನಿಂತ್ಕೊಂಡು ಅವ್ನು ಬಂದಷ್ಟು ಜಗಳಕ್ಕೆ ಬಿದ್ದೀಯಾ? ಜಗಳಕ್ಕೆ ಬಿದ್ದಿಲ್ಲ, ಸುಮ್ಮನಿರ್ಲ. ಅದು ಏನು ಅಂತ ನಾನು ಕೇಳ್ತೀನಿ, ವಿಚಾರಿಸ್ಬಿಟ್ಟು ನಾನು ನಿನಗೆ ಹೇಳ್ತೀನಿ. ಓಲೆ ನೀನು, ಓಲೆ ಮನೆಗೆ ನೀನು. ಈ ಹಿಂಗೆ ತಿರುಗ್ಬೇಡ ನೀನು, ಹೋಗು. ಥೂ, ನಿನ್ನ ಬಾಯಲ್ಲಿ ಇಟ್ಟಾಕ ನಿನ್ನ. ಯಾಕೆ ಹಿಂಗೆ ಆಡ್ತಾ ಇದೀಯ? ಅವಳು ಪಾಡ್ಗಳು ಇರಕ್ಕಿಲ್ವಾ? ಹಿಂಗೆ ಆಡ್ತಾ ಕುಂತಿದ್ಯಲ್ಲ ನೀನು.
ಬೇಡ ಕಣತ್ತೆ ಅವಳು ನನ್ನ ಮನೆ ಒಳಗಿರೋ ನನಗೆ ಬೇಕಾಗಿಲ್ಲ. ಇವ್ರು ಈ ಕೆಲಸ ಮಾಡಿದ್ರು ಏನೇನು ಮುಂದೆ ಏನೇನು ಮಾಡೋರು ಏನೋ ಅಂತ ಭಯ ಆಯ್ತದ ನನಗೆ, ನನಗೆ ಎಲ್ಲಿ ಕೈ ಕೊಟ್ಟರು ಅಂತ.
ಏನು ಮಾಡಕ್ ಹೋದನು, ಹೋಗು. ಬತ್ತೇ ಹೇಳ್ತೀನಿ ನಾನು, ಹೋಗು ನೀನು ಒಲೆ ಮನೆ ತಕ್ಕೆ.
ಅದೇ ಸರಿ ಕೇಳಿ ನನಗೆ ಯಾಕೆ ಮೋಸ ಮಾಡ್ತಾಯಿದ್ದಾರೆ ಅಂತ
ಕೇಳ್ತೀನಿ, ಹೋಗು ಆಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.